Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ಅಮ್ಮ, ನೀವು ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ಉತ್ತರ ಕರ್ನಾಟಕ ಕಡೆಯವರು, ಎಲ್ಲ ಬೆಂಗಳೂರಲ್ಲಿ 30 ವರ್ಷದಿಂದ ನೆಲೆಸಿದ್ದೇವೆ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಹೌದಾ?
ಕೆರೆಗುಡ್ಡದಳ್ಳಿಯಿಂದ ಬಂದಿದ್ದೇವೆ.
ನಿಮ್ಮ ಹೆಸರೇನಮ್ಮ?
ಪುಷ್ಪಾ ವೀರೇಂದ್ರನ್.
ಪುಷ್ಪಾ ವೀರೇಂದ್ರ ಅವರು. ಓಕೆ, ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿಗಳನ್ನು ಮಾಡ್ತಾ ಇದ್ದೀರಾ?
ಇವತ್ತು ನಾನು ಅಕ್ಕಿ ತರಿ ವಡೆ ಮಾಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೆ ಟೇಸ್ಟ್ ಹಚ್ಕೊಳ್ಳೋಕ್ಕೆ ತೊಂಡೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ, ಅಕ್ಕಿ ತರಿ ವಡೆ ಮತ್ತು ತೊಂಡೆಕಾಯಿ ಚಟ್ನಿ.
ತೊಂಡೆಕಾಯಿ ಚಟ್ನಿ.
ಓಕೆ, ಇದು ಉತ್ತರ ಕರ್ನಾಟಕ ಶೈಲಿನೇನಾ?
ಹೌದು ಹೌದು.
ಓಕೆ, ಈಗ ಫಸ್ಟ್ ಯಾವ್ದು ಮಾಡ್ತೀರಾ?
ನಾನು ಮೊದಲೇ ತೊಂಡೆಕಾಯಿ ಚಟ್ನಿ ಮಾಡ್ತೇನೆ,
ತೊಂಡೆಕಾಯಿ ಚಟ್ನಿ ಮಾಡಿಕೊಂಡು ಮತ್ತೆ ವಡೆ ಮಾಡ್ಕೊಳ್ಳೋಣ ಅಲ್ಲ?
ವಡೆ ಮಾಡ್ತೇನೆ. ಹೌದು.
ಸೊ ಇವಾಗ ತೊಂಡೆಕಾಯಿ ಚಟ್ನಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ತೆಂಗಿನಕಾಯಿ, ತೊಂಡೆಕಾಯಿ, ಇದು ಮೆಣಸಿನ್ಕಾಯಿ ಎಲ್ಲ ಮನೆಯಲ್ಲೇ ಹುರ್ಕೊಂಡು ತಂದಿದ್ದೀನಿ.
ಹ್ಞೂ ಏನೆಲ್ಲ ಹಾಕಿದ್ದೀರಾ ಅದಕ್ಕೆ?
ಹಸಿ ಮೆಣಸಿನ್ಕಾಯಿ, ಕರಿಬೇವು ಅಷ್ಟೇ
ಹ್ಞೂ ಅಷ್ಟೇ. ಅದನ್ನು ಒಂದ್ಸತಿ ಹುರ್ಕೊಂಡಿದ್ದೀರಾ?
ಹುರ್ಕೊಂಡಿದ್ದೀನಿ.
ಸರಿ. ಹ್ಞೂ ಹ್ಞೂ
2 ಎಸಳು ಬೆಳ್ಳುಳ್ಳಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು,
ಓಕೆ ಓಕೆ, ತುಂಬ ಸಿಂಪಲ್ ಆಗಿ ಎಷ್ಟು 5-6 ಐಟಮ್ ಇದೆ ಅಷ್ಟೇ.
ಅಷ್ಟೇ ಅಷ್ಟೇ.
ಓಕೆ, ದಿಢೀರಂತ ಮಾಡ್ಕೊಂಡ್ಬಿಡ್ಬೋದಲ್ಲ.
ಹೌದು ಹೌದು, ಬೇಯಿಸ್ಕೊಂಡು ಬನ್ನಿ ತೊಂಡೆಕಾಯಿನ.
ಇದನ್ನು ಬೇಯಿಸ್ಕೊಂಡು ಬಂದಿದ್ದೀರಾ? ಸರಿ ಸರಿ, ಓಕೆ, ಶುರು ಮಾಡೋಣ ಅಲ್ಲ?
ಹೌದು, ಮಾಡೋಣ.
ಏನು ಬೇಕು ನಿಮಗೆ?
ನನಗೆ ಮಿಕ್ಸಿ ಜಾಡಿ ಬೇಕು, ಚಿಕ್ಕದು.
ಓಕೆ ಓಕೆ, ಸರಿ. ಫಸ್ಟು
ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನೇನಾ?
ಹೌದು ಹೌದು
ಓಕೆ. ಈಗ ಅಕ್ಕಿ, ಇದು ವಡೆ ಸಹ ಉತ್ತರ ಕರ್ನಾಟಕ ಶೈಲಿ, ಇದು ಕೂಡ ಉತ್ತರ ಕರ್ನಾಟಕದಲ್ಲೇ ಮಾಡುವಂಥದ್ದಾ?
ಹೌದು ಹೌದು.
ಓಕೆ.
ಬೆಳ್ಳುಳ್ಳಿ ಹಾಕ್ತಾಯಿದ್ದಾನೆ, 2 ಎಸಳು ಅಷ್ಟೇ.
ಹ್ಞೂ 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 ಸರಿ.
ಹಸಿಮೆಣಸಿನ್ಕಾಯಿ, ಕರಿಬೇವು ಫ್ರೈ ಮಾಡಿರೋದು.
ಓಕೆ. ಹ್ಞೂ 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 ಸೊ ಬೇಗ ಆಗುತ್ತೆ ಅಂತ ಫ್ರೈ ಮಾಡಿಕೊಂಡೇ ಬಂದುಬಿಟ್ಟಿದ್ದೀರಾ.
ಹೌದು ಹೌದು.
ಹ್ಞೂ ಹ್ಞೂ ಸರಿ.
ಇದು ಬೇಯಿಸ್ಕೊಂಡು ಬಂದಿದ್ದೀನಿ ತೊಂಡೆಕಾಯಿ.
ಓಕೆ, ಇದು ಸಿಂಪಲ್ಲಾಗಿ ಉಪ್ಪೇನಾದರೂ ಹಾಕಿದ್ದೀರಾ? ಇಲ್ಲ, ಸುಮ್ಮನೆ ನೀರಲ್ಲಿ ಬೇಯಿಸಿರುವಂಥದ್ದು.
ಇಲ್ಲ ಇಲ್ಲ, ಹೌದು.
ಹ್ಞೂ ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ ಓಕೆ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು. ಹ್ಞೂ ಹ್ಞೂ ನೀರೇನಾದರೂ ಹಾಕಬೇಕಾ?
ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ.
ಫಸ್ಟ್ ಒಂದು ಸತಿ ಮಾಡ್ಕೊಂಬಿಡೋಣ ಅಲ್ಲ? ಓಕೆ. ನೀರು ಹಾಕ್ಲಾ?
ಸ್ವಲ್ಪ ಹಾಕಿ.
ಚೂರು ಹಾಕ್ಲಾ? ಇದು ಏನು, ಇದು ಗಟ್ಟಿ ಚಟ್ನಿನಾ ಸ್ವಲ್ಪ ನೀರು ನೀರು ಮಾಡೋದಾ ಹೇಗಿದು?
ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು, ರುಚಿಗೆ ತಕ್ಕಂತೆ.
ಅವರವರ ರುಚಿಗೆ ತಕ್ಕಂತೆ. ಓಕೆ. ಪುಷ್ಪ ಅವರೇ, ಆಗಿದೆ ಚಟ್ನಿ.
ಸರ್ವಿಂಗ್ ಬೌಲಿಗೆ.
ಒಂದು ಬೌಲಿಗೆ ಹಾಕೊಳ್ಳೋಣ.
ಹೌದು.
ಮತ್ತು ಪುಷ್ಪ ಅವರೇ, ಮನೇಲೆಲ್ಲ ಯಾರಿದ್ದಾರೆ?
ನಾನು, ನಮ್ಮ ಹಸ್ಬೆಂಡು, ಮಗ, ಸೊಸೆ.
ಹಾಂ, ಹೌದಾ?
ರೀಸೆಂಟಾಗಿ ಮಗ ಮದುವೆ ಆಗಿದೆ. ಹಾಂ, 4 ಜನ ಇದ್ದೀವಿ.
ಹ್ಞೂ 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 Okay okay. ಮಗ ಕೆಲಸದಲ್ಲಿದ್ದಾರಾ? ಕೊಡಿ.
ಹೌದು, ಅವನು ಇಂಜಿನಿಯರು.
ಸೊ ಚಟ್ನಿ ಆಯಿತಾ? ಇಷ್ಟೇನಾ?
ಚಟ್ನಿ ಆಯಿತು.
ಓ, ಬೇಗ ಮುಗ್ದೋಗ್ಬಿಡ್ತು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ.
ಹಾಂ, ಹೌದಾ? ಸ್ವಲ್ಪ ರುಚಿಗೆ ಕೊಡ್ತೀನಿ ಬಿಡಿ. ಹಾಕೊಂಬಿಡಿ. ಸೊ ಒಂದು ಸತಿ ಬೇಯಿಸ್ಕೊಂಡಿದ್ರೆ ಮಿಕ್ಸಿಗೆ ಹಾಕ್ಬಿಟ್ರೆ ಮುಗ್ದೇ ಹೋಗ್ಬಿಡುತ್ತಲ್ವಾ?
ಹಾಂ, ಮುಗೀತು.
ಬೇಗ ಬೇಗ ಆಗ್ಬಿಡುತ್ತೆ. ಸರಿ, ಈಗ ಚಟ್ನಿನ ಮಾಡಿ ಇಟ್ಕೊಳ್ಳೋಣ. ಈಗ ಚಟ್ನಿ ಜೊತೆ ಅಂದರೆ ಯಾವುದ್ರ ಜೊತೆ ಚಟ್ನಿ ತಿನ್ನೋದು?
ಅಕ್ಕಿ ತರಿ ರವೆ ವಡೆ ಮಾಡ್ತೀನಿ.
ಸರಿ, ಅದು ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು, ಹಾಂ ಹೌದು.
ಓಕೆ. ಸೊ
ಅದು ಹುರಿಯೋಕ್ಕೆ ಬಾಣಲೆ.
ಹೌದಾ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಮ್ಮ ವೀಕ್ಷಕರಿಗೊಮ್ಮೆ ಹೇಳಿಬಿಡಿ ಅಮ್ಮ.
ಫಸ್ಟ್ ಅಕ್ಕಿ ತರಿ, ಆಮೇಲೆ ಸ್ವಲ್ಪ ಬಿಸಿ ಅನ್ನ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಕಡಲೆಬೇಳೆ, ಉದ್ದಿನಬೇಳೆ, 4 ಕಾಳು ಮೆಂತೆ, ಧನಿಯಾ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ವೀಳ್ಯದೆಲೆ, ಇದಿಷ್ಟು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ವೀಳ್ಯದೆಲೆ.
ಹಸಿಮೆಣಸಿನ್ಕಾಯಿ, ಒಂದು ವೀಳ್ಯದೆಲೆ ಇದು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹೌದಾ, ಸರಿ ಸರಿ.
ಹೌದು.
ಕಡಲೆ ಬೇಳೆ ತೊಗೊಂಡಿದ್ದೀರಾ.
ಹಾಂ, ಕಡಲೆಬೇಳೆ. ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು.
ಇದೇನದು ವೀಳ್ಯದೆಲೆ ಹಾಕಿದ್ದೀರಾ?
ಅದೊಂಥರ ಫ್ಲೇವರ್ ಕೊಡುತ್ತೆ, ಅದು
ಹೌದಾ? ವಡೆಗೆ ವೀಳ್ಯದೆಲೆ ಹಾಕೋದು ಫಸ್ಟ್ ಟೈಮ್ ನಾನು ಕೇಳೋದು.
ಫ್ಲೇವರ್ ಕೊಡುತ್ತೆ.
ಹಾಕ್ತೀರಾ ಬೇರೆ ವಡೆಗೂ ಅಥವಾ ಬೇರೆ ಅಡುಗೆಗೆಲ್ಲ?
ಹಾಂ, ಹಾಕ್ತೀವಿ ವಡೆಗೆ.
ವೀಳ್ಯದೆಲೆ ನಾವು ಊಟ ಆದಮೇಲೆ ತಿನ್ನೋದು ಮಾತ್ರ ಗೊತ್ತು.
ಆಮೇಲೆ ಇದು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿರುತ್ತಲ್ಲ, ವೀಳ್ಯದೆಲೆ ಜೀರ್ಣ ಆಗುತ್ತೆ ಅಂತ.
ಹಾಂ, ಅದು ಊಟ ಆದಮೇಲೆ ಯೂಶ್ವಲಿ ತಿಂತಾರಲ್ವಾ, ಅದಕ್ಕೆ ನೀವು ತಿನ್ನಲಿಲ್ಲ ಅಂದರೆ ಊಟಕ್ಕೆ ಅದು ಅಡುಗೆಗೆ ಹಾಕ್ಬಿಡೋದು ಅಂತ.
ಹೌದು. ಹಾಂ, ಶುಂಠಿ, ಬೆಳ್ಳುಳ್ಳಿ, ಹಾಂ, ಅದು ಹಾಕಿದ್ದೀನಿ.
ಅದು ಹಾಕಿದ್ದೀರಾ? ಸರಿ ಸರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ವೀಳ್ಯದೆಲೆ, ಹಸಿಮೆಣಸು, ಈರುಳ್ಳಿ, ಇದು ನಾಲ್ಕನ್ನ ಮಾಡ್ಕೊಂಬಂದ್ಬಿಟ್ಟಿದ್ದೀರಾ.
ಈರುಳ್ಳಿ, ಹಾಂ, ಪೇಸ್ಟ್. ಅದು
ಇದು ಅಕ್ಕಿ ತರಿ ಹೇಗೆ ಮಾಡಿದ್ದೀರಮ್ಮ?
ಅಕ್ಕಿನ, ಹಸಿ ಅಕ್ಕಿನ ತೊಳೆದು ಹಾಕೋದು, ಒಣಗಿದ ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತರಿ ಮಾಡ್ಕೊಳ್ಳೋದು.
ಹ್ಞೂ ಓಕೆ, ಮಿಕ್ಸಿಯಲ್ಲೇ.
ಹಾಂ, ಮಿಕ್ಸಿಯಲ್ಲಿ ರವೆ ಮಾಡ್ಕೊಳ್ಳೋದು.
ಓಕೆ ಓಕೆ, ಸರಿ. ಮಾಮೂಲಿ ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಂಡು ಮಾಡುವಂಥದ್ದು.
ಹೌದು ಹೌದು ಹೌದು,
ಓಕೆ, ನೋಡೋಣ ಈಗ ಹೇಗೆ ಮಾಡೋದು ಅಂತ. ಈಗ ಶುರು ಮಾಡೋಣ.
ಮಾಡೋಣ.
ಏನು ಬೇಕೀಗ
ನನಗೆ ಬಾಣಲಿ ಬೇಕು ಹುರ್ಕೊಳ್ಳೋಕ್ಕೆ.
ಹುರ್ಕೊಳ್ಳೋಕ್ಕೆ? ಫಸ್ಟು ಹುರ್ಕೊಳ್ತೀರಾ?
ಎಲ್ಲ ಬಿಸಿ ಮಾಡ್ಕೋಬೇಕು.
ಸಣ್ಣದು ಸಾಕಾ?
ಹಾಂ, ಸಣ್ಣದು.
ಓಕೆ, ಆನ್ ಮಾಡ್ಕೊತೀರಮ್ಮ? ಆ ಕಡೆ ಇದರಲ್ಲೇ ಮಾಡ್ತೀರಾ? ಸಿಮ್ಮಲ್ಲೇ ಹುರ್ಕೋಬೋದು.
ಓಕೆ. ಎಣ್ಣೆ ಬೇಕಾ ಅಥವಾ ಡ್ರೈಯಲ್ಲೇ?
ಬೇಡ, ಹಾಗೆ ಡ್ರೈ ಆಗಿ.
ಹೌದಾ? ಏನು ಫಸ್ಟ್ ಹಾಕೊತೀರಾ?
ಕಡಲೆಬೇಳೆ.
ಓಕೆ. ಮತ್ತು ಮಗ ಜಾಬಲ್ಲಿದ್ದಾರಾ ಪುಷ್ಪ ಅವರೇ?
ಹೌದು, ಇಂಜಿನಿಯರ್ ಅವನು, IBM work ಮಾಡ್ತಾನೆ.
ಹೌದಾ? Okay okay okay.
ಸೊಸೆನೂ ಜಾಬಲ್ಲಿದ್ದಾಳೆ.
ಹೌದಾ? ಅವರು ಇಂಜಿನಿಯರಾ?
ಹೌದು, ಇಂಜಿನಿಯರ್ ಅಲ್ಲ ಅವಳು, ಆ್ಯನಿಮೇಷನ್ ವರ್ಕ್ ಮಾಡ್ತಾಳೆ.
ಹ್ಞೂ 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 ಹ್ಞೂ. ಓಕೆ, ಇನ್ನೇನು ಬೇಕು?
ಸ್ಪೂನ್ ಬೇಕು ಇಲ್ಲಿದ್ದಾಳೆ.
ಇದೆಯಾ? ಓಕೆ. ಸೊ ಇವಾಗ ಅಡುಗೆ ಮನೆದು ಇನ್ಚಾರ್ಜ್ ಎಲ್ಲ ನಿಮಗೇನಾ ಮನೆಯಲ್ಲಿ?
ಹೌದು,
ಓಕೆ, ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇರ್ತೀರಾ?
ಮಾಡ್ತೀವಿ ನಾವು.
ಹ್ಞೂ ಹ್ಞೂ.
ಉತ್ತರ ಕರ್ನಾಟಕ ಕಡೆ, ಆಮೇಲೆ ಮಲೆನಾಡು ಕಡೆ ಅಡುಗೆನೇ ಜಾಸ್ತಿ.
ಜಾಸ್ತಿ.
ಹೌದು.
ಓಕೆ. ಸೊ ಉತ್ತರ ಕರ್ನಾಟಕದ ಬೇರೆ ಬೇರೆ ಹೊಸ ಹೊಸ ರುಚಿ ಅದೆಲ್ಲ ಮಾಡ್ತೀರಾ?
ಹ್ಞೂ, ಕೊಟ್ಟೆ ಕಡುಬು, ಹಾಲ್ಗರಿಗೆ, ಈ ಥರ ಎಲ್ಲ ನಮ್ಮ ಅಡುಗೆನೇ ಬೇರೆ,
ಹ್ಞೂ ಹ್ಞೂ. ಹಾಂ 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 ಹಾಂ. ಅದನ್ನೇ ಹೆಚ್ಚು ಮಾಡೋದು, ಹಾಗೆ ಹೊಸ ರುಚಿನೂ ಮಾಡ್ತಾ ಇರ್ತೀರಾ.
ಹೊಸ ರುಚಿನೂ ಮಾಡ್ತಾ ಇರ್ತೀವಿ. ಹೌದು
Okay okay. ಕಡಲೆಬೇಳೆ ಎಲ್ಲ ಸ್ವಲ್ಪ ಪ್ರೋಸೆಸ್ ಇದೆ, ಹುರ್ಕೊಳ್ಳಬೇಕಲ್ವಾ? ಜಾಸ್ತಿ ಜಾಸ್ತಿ ಚೆನ್ನಾಗಿ ಕೆಂಪಾಗಿ
ಹೌದು ಹೌದು ಹೌದು. ಅದು ಹಸಿ ವಾಸನೆ ಹೋಗಲಿ ತನಕ ಹುರ್ಕೋಬೇಕು.
ಹುರ್ಕೋಬೇಕು. Okay okay. ಅದಾದಮೇಲೆ ಉದ್ದಿನ ಬೇಳೆನಾ?
ಹೌದು,
ಹ್ಞೂ ಹ್ಞೂ. ಏನು ಬೆಳಿಗ್ಗೆ ಇದಿವಾಗ ವಡೆ ಅಂದರೆ ಬೆಳಿಗ್ಗೆ ತಿಂಡಿಗೆ ಮಾಡ್ತೀರಮ್ಮ
ನಾವು ತಿಂಡಿಗೂ ಮಾಡ್ತೇವೆ, ಸಾಯಂಕಾಲ ಸ್ನ್ಯಾಕ್ಸಿಗೂ ಮಾಡ್ತೇವೆ.
ಇದನ್ನು?
ಹೌದು,
ಓಕೆ ಓಕೆ. ಮತ್ತು ಇನ್ನೇನು ತಿಂಡಿ ಮಾಡ್ತೀರಾ ಬೆಳಿಗ್ಗೆ?
ಬೆಳಗ್ಗೆ ನಾವು ಜಾಸ್ತಿ ಅಕ್ಕಿ ರೊಟ್ಟಿ, ಮಲೆನಾಡು ಕಡೆ ಜಾಸ್ತಿ ಅಡುಗೆ, ಆಮೇಲೆ ಜೋಳದ ರೊಟ್ಟಿ.
ಓಕೆ. ಹಾಂ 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 ಹಾಂ. Okay okay. ಇದು ಸ್ವಲ್ಪ ಹುರಿಯೋದಕ್ಕೆ ಸ್ವಲ್ಪ ಸಮಯ ಬೇಕಲ್ವಾ? ಈಗ ಒಂದು ಸ್ವಲ್ಪ ಕೆಂಪಾಗಬೇಕು ಅಲ್ವಾ ಅಮ್ಮ? ಆಗಿದೆಯಾ ಇವಾಗ?
ಹಾಂ, ಸ್ವಲ್ಪ ಆಗಿದೆ ಆಗಿದೆ.
ಹೌದಾ?
ಹ್ಞೂ
ಓಕೆ, ಮಿಕ್ಸಿಗೆ ಹಾಕೊಂಡ್ಬಿಡ್ತೀರಾ?
ಹ್ಞೂ, ಮಿಕ್ಸಿದಲ್ಲಿ
ಓಕೆ, ಇನ್ನೇನು ಮಾಡ್ಕೊಳ್ಳೋದು?
ಉದ್ದಿನಬೇಳೆ ಹುರ್ಕೊಂತೀವಿ,
ಓಕೆ. ಸೊ ಕಡಲೆಬೇಳೆ 1 ಟೀ ಸ್ಪೂನ್, ಇದು 1 ಟೀ ಸ್ಪೂನಾ?
ಅದು ಒಂದು ಟೀ ಸ್ಪೂನ್. ಹಾಂ,
Okay okay. ಯಾವುದಕ್ಕೂ ಎಣ್ಣೆ ಬೇಡ ಅಲ್ವಾ?
ಬೇಡ ಬೇಡ.
ಹ್ಞೂ ಹ್ಞೂ. ಸರಿ, ಹುರ್ಕೊಳ್ಳಿ. ಮತ್ತು ಇನ್ನೇನು ಅಡುಗೆಗೆಲ್ಲ ಏನು ಮಾಡ್ತೀರಾ? ತಿಂಡಿ ಎಲ್ಲ ಉತ್ತರ ಕರ್ನಾಟಕ ಶೈಲಿ ಅಂತ ಹೇಳಿದ್ರಿ, ಮಧ್ಯಾಹ್ನದ ಅಡುಗೆನೂ ಹಾಗೇನಾ? ಸಾರು ಯಾವ ಥರದ್ದು ಮಾಡೋದು, ಯಾವ ಸ್ಟೈಲ್ ಮಾಡೋದು ನೀವು?
ಹಾಂ, ಸಾರು ನಾವು ಉತ್ತರ ಕರ್ನಾಟಕ ಕಡೆ ಸ್ಟೈಲೇ ಮಾಡೋದು.
ಹೌದಾ?
ಹೌದು, ಅನ್ನ ಸಾಂಬಾರು.
ಹ್ಞೂ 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 ಹ್ಞೂ.
ರಾತ್ರಿ ಮಾತ್ರ ಚಪಾತಿ, ಚಪಾತಿ ಪಲ್ಯ.
ಓಕೆ ಓಕೆ. ಚಪಾತಿ ಪಲ್ಯ, ತರಕಾರಿಗಳ ಪಲ್ಯ ಜಾಸ್ತಿ ಮಾಡ್ತೀರಾ?
ಹಾಂ, ಹೌದು, ಅದೇ ಜಾಸ್ತಿ ನಾವು.
ಹ್ಞೂ ಹ್ಞೂ
ಆಮೇಲೆ ತರಕಾರಿಯಲ್ಲೇ ಬಜ್ಜಿ ಚಟ್ನಿ ಅಂತ ಜಾಸ್ತಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಚಟ್ನಿ ಪುಡಿ ಮಾಡ್ತೀರಾ, ಅದೆಲ್ಲ ಮಾಡ್ತೀರಾ?
ಹೌದು, ಅದೆಲ್ಲ ನಮಗೆ ಅದು ಎನಿ ಟೈಮ್ ಬೇಕೇ ಬೇಕು.
ಮಾಡ್ಕೊಂಡು ಇಟ್ಬಿಡ್ತೀರಾ ಡಬ್ಬದಲ್ಲಿ?
ಇಟ್ಬಿಡ್ತೀವಿ, ಸ್ಟಾಕ್ ಇಡ್ತೀವಿ.
ಹ್ಞೂ. Okay okay. ಎಷ್ಟು ವೆರೈಟಿ ಚಟ್ನಿ ಪುಡಿ ಎಲ್ಲ ಗೊತ್ತು ನಿಮಗೆ?
ನಮಗೊಂದು 4-5 ಥರ ಚಟ್ನಿ ಪುಡಿ ಗೊತ್ತು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಉದ್ದಿನಬೇಳೆ ಚಟ್ನಿ, ಹುರ್ಗಡ್ಲೆ ಚಟ್ನಿ, ಶೇಂಗಾ ಚಟ್ನಿ, ಹುಚ್ಚೆಳ್ಳು ಚಟ್ನಿ.
ಹ್ಞೂ ಹ್ಞೂ ಹ್ಞೂ. ಹಾಂ, ಹುಚ್ಚೆಳ್ಳು ಚಟ್ನಿ ಮತ್ತು ಶೇಂಗಾ ಅಂತೂ ಕಂಪಲ್ಸರಿ ಇರುತ್ತೆ ನಿಮ್ಮ ಮನೆಗೆ ಬಂದು ಅಡುಗೆ ಮನೆ ನೋಡಿದ್ರೆ ಅಲ್ವಾ?
ಹೌದು ಹೌದು. ಆಮೇಲೆ ನಮ್ಮ ಕಡೆ ಅಗಸಿ ಅಂತ ಸಿಗುತ್ತೆ.
ಹಾಂ ಹಾಂ ಹಾಂ
ಹಾಂ, ಅಗಸಿ ಚಟ್ನಿ ನಮಗೆ ಅದು ಪ್ರತಿದಿನ ಬೇಕದು.
ಹಾಂ ಹಾಂ. ಅಂದರೆ ಊಟ ಮಾಡುವಾಗ ಅದನ್ನೊಂದು ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡ್ಬಿಡ್ತೀರಾ ತಟ್ಟೆಗೇನೆ?
ಹೌದು, ಹಾಕತ್ತಾರೆ ರೊಟ್ಟಿಗೆ, ಆಮೇಲೆ ಚಪಾತಿಗೆ, ಆಮೇಲೆ ಅದು ಶುಗರಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಅಗಸೆ ಚಟ್ನಿನಾ?
ಹಾಂ, ಹಾಗಾಗಿ ಅದು ತುಂಬ ಉಪಯೋಗಿಸ್ತೇವೆ.
ಓಕೆ. ಹ್ಞೂ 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 ಹ್ಞೂ.
ಇದಾಯಿತು ಮೇಡಮ್.
ಇನ್ನೇನು ಹಾಕ್ಕೊಳ್ಳೋದು?
ಮೆಂತ್ಯ.
ಸೊ ಇದಿವಾಗ ಎಲ್ಲದನ್ನು ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕಾಗತ್ತೆ.
ಹೌದು ಹೌದು ಹೌದು, ಅದು ಒಂದು ಬೇಗ ಬೇಯುತ್ತೆ,
ಕರೆಕ್ಟು. ಹ್ಞೂ ಹ್ಞೂ ಕೆಲವೊಂದು ಮತ್ತೆ ಎಲ್ಲ ಕರೆಕ್ಟ್ ಹೋಗ್ಬಿಡುತ್ತೆ, ಕೆಲವೊಂದು ಹಸಿ ಹಸಿ ಇರುತ್ತೆ.
ಕೆಲವೊಂದು. ಹೌದು, ಅದಕ್ಕೆ
ಹಾಂ, ಓಕೆ. ಮತ್ತು ಸ್ವೀಟ್ಸ್ ಎಲ್ಲ ಮಾಡ್ತೀರಾ?
ಸ್ವೀಟ್ ಮಾಡ್ತೀವಿ ಅಂದರೆ ತಿನ್ನೋದು ಕಡಿಮೆ ಅಂತ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೇವೆ.
ಹ್ಞೂ. ಹೌದಾ? ಹೌದಾ, ಸ್ವೀಟ್ಸ್ ತಿನ್ನೋದಿಲ್ಲ.
ಹಾಂ, ತಿನ್ನಲ್ಲ.
ಹ್ಞೂ. ಮಗನೂ ತಿನ್ನಲ್ವಾ ಮನೆಯವರು?
ಮಗ ಅಂತೂ ಸ್ವೀಟ್ ಏನೂ ಮುಟ್ಟಲ್ಲ ಅವನು.
ಹೌದಾ, ಓಕೆ.
ಮಗ ಹೌದು, ಶುಗರು ಇದೊಂದು ಶುಗರ್ ಇದೊಂದು.
ಏನಿದು ಆರೋಗ್ಯದ ದೃಷ್ಟಿಯಿಂದನಾ? ಬರದೇ ಬೇಡ ಅಂದ್ಬಿಟ್ಟು ಶುಗರಿಂದ ದೂರನೇ.
ಹೌದು
ಓಕೆ ಓಕೆ, ಒಳ್ಳೇದು ಬಿಡಿ. ಇದು ಜೀರಿಗೆ ಬೇಗ ಆಗ್ಬಿಡುತ್ತಲ್ಲ?
ಹೌದು.
ಓಕೆ, ಆಯಿತಾ? ಇನ್ನೇನು?
ಧನಿಯಾ ಕೊಡಿ, ಧನಿಯಾ 1 ಸ್ಪೂನ್.
ಓಕೆ, ಧನಿಯಾನೂ ಸಾಧಾರಣ ಬೇಗನೆ ಹುರಿದು ಬಿಡುತ್ತಲ್ವಾ?
ಹೌದು. ಹ್ಞೂ,
ಹ್ಞೂ ಹ್ಞೂ. ಮತ್ತು ನೀವು ಇಲ್ಲಿ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
30 ವರ್ಷ ಆಯಿತು.
ಓಕೆ. ಸ್ವಂತ ನಿಮ್ಮ ತಾಯಿ ಮನೆ ಎಲ್ಲಿ?
ಹಾವೇರಿ ಅಂತ.
ಹಾವೇರಿ.
ಹ್ಞೂ ಹೌದು.
ಓಕೆ. ಮದುವೆ ಆಗಿದ್ದು ಇಲ್ಲಿ, ಮದುವೆಗೆ ಗಂಡನ ಮನೆ ಇಲ್ಲಿನಾ?
ಗಂಡನ ಮನೆ ಇಲ್ಲಲ್ಲ, ಮಲೆನಾಡು, ಶಿವಮೊಗ್ಗ ಡಿಸ್ಟಿಕ್ ಆನವಟ್ಟಿ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ, ಸರಿ ಸರಿ.
ಕೆಲಸದ ಮೇಲೆ ಈ ಕಡೆ ಬಂದಿದ್ದು.
ಹಾಂ ಹಾಂ, ಸರಿ ಸರಿ. ಆಯಿತಾ,
ಆಯಿತು.
ಮುಗೀತು. ಹುರಿದಿದ್ದೆಲ್ಲ ಆಯಿತಾ?
ಹಾಂ, ಹುರಿದಿದ್ದೀನಿ.
ಹ್ಞೂ ಹ್ಞೂ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಇದನ್ನು ಮಿಕ್ಸಿಗೆ ಹಾಕ್ಕೊಡಿ.
ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕಾ?
ಹ್ಞೂ ಹ್ಞೂ.
ಚೆನ್ನಾಗಿ ನುಣ್ಣಗಾಗಬೇಕಾ ತರಿ ತರಿನಾ?
ಇಲ್ಲ, ನುಣ್ಣಗಾಗಬೇಕು. ಹ್ಞೂ,
ನುಣ್ಣಗಾಗಬೇಕು. ಎಲ್ಲ ಚೆನ್ನಾಗಿ ನುಣ್ಣಗಾಗಿದೆ, ಸಾಕಾ?
ಹಾಂ, ಸಾಕು. ಹ್ಞೂ,
ಓಕೆ, ಈಗೇನು ಹಾಕ್ಕೊಳ್ತೀರಾ?
ನನಗೆ ಒಂದು ತಟ್ಟೆ ಕೊಡಿ.
ತಟ್ಟೆ ರೆಡಿ ಇಟ್ಬಿಟ್ಟಿದ್ದೀವಿ.
ಹ್ಞೂ, ಇವಾಗ ರವೆ ತಗೊಳ್ತೀನಿ.
ಮತ್ತು ರವೆನಾ?
ಹ್ಞೂ
ಓಕೆ. ಈಗ ಅಕ್ಕಿ ತರಿನಾ?
ಹ್ಞೂ,
ಓಕೆ. ಇನ್ನೇನು ಬೇಕು?
ಅನ್ನ ತಗೊಳ್ತೀನಿ.
ಸರಿ. ಸೊ ಒಂದು ಕಪ್ಪು ತರಿ ತೊಗೊಂಡ್ರೆ ಒಂದು ಕಪ್ ಅನ್ನನ?
ಅನ್ನ ಅನ್ನ.
ಹ್ಞೂ ಹ್ಞೂ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡಿರ್ಬೇಕಾ ಇದು?
ಹೌದು ಹೌದು, ಅನ್ನ.
ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಮೆತ್ತ ಮೆತ್ತಗಾದರೆ.
ಇಲ್ಲ ಇಲ್ಲ, ಇದೇ ಥರನೇ ಇರಬೇಕು.
ಹ್ಞೂ, ಅಲ್ಲ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀರಲ್ವಾ, ಒಂಚೂರು ಅಂಟಂಟಾಗ.
ಹಾಂ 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 ಹಾಂ.
ಹ್ಞೂ ಹ್ಞೂ. ಇನ್ನೇನು ಬೇಕು ಹೇಳಿ?
ಆಮೇಲೆ ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ವೀಳ್ಯದೆಲೆ.
ಹ್ಞೂ ಹ್ಞೂ. ಹೌದು ಹೌದು. ವೀಳ್ಯದೆಲೆ ಎಷ್ಟು, ಒಂದು ಹಾಕಿದ್ದೀರಾ ಎರಡಾ?
ಒಂದು ವೀಳ್ಯದೆಲೆ ಹಾಕಿದ್ದೀನಿ.
ಓಕೆ. ಹ್ಞೂ. ಕೆಲವರು ವೀಳ್ಯದೆಲೆ ತಿನ್ನಲ್ಲ ಅಂತ, ಅಂದರೆ ಅದರಲ್ಲಿ ಒಳ್ಳೆ ಅಂಶ ಇದ್ರೂ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂಥವ್ರಿಗೆ ಇದನ್ನು ಹಾಕಿಬಿಟ್ರೆ.
ಹೌದು ಹೌದು. ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ.
ಕೊಡಿ, ತಗೊಳ್ಳಿ. ಓಕೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ. ಇನ್ನೇನು ಬೇಕು, ಇನ್ನೇನು ಹಾಕ್ತೀರಾ?
ಇನ್ನೇನಿಲ್ಲ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ.
ಓಕೆ, ಎಲ್ಲ ಹಾಕ್ಕೊಂಡಿದ್ದೀರಾ. ಹ್ಞೂ ಹ್ಞೂ. ಸಾಮಾನ್ಯವಾಗಿ ಇದನ್ನು ಮಾಡ್ತಾ ಇರ್ತೀರಾ ಮನೇಲಿ?
ಇದು ಕೈಯಲ್ಲೇ ಮಾಡಬೇಕು ಈ ಥರ.
ಓಕೆ, ನಾದದು ಅಕ್ಕಿ ವಡೆನ ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹೌದು, ಮಾಡ್ತೀವಿ.
ನೀವು ಹೇಳಿದಾಗೆ ಸಾಯಂಕಾಲ ಅಥವಾ ಭಾನುವಾರ ಆ ಥರ ಎಲ್ಲ ಮಾಡ್ತೀರಾ ಅಥವಾ ರೆಗ್ಯುಲರಾಗಿ?
ಹ್ಞೂ ಹ್ಞೂ. ಭಾನುವಾರ ದಿನ ಸಾಯಂಕಾಲ ಮಾಡ್ತೀವಿ.
ಹ್ಞೂ ಹ್ಞೂ. ಮನೇಲಿ ಎಲ್ಲರೂ ಇರ್ತಾರೆ, ಎಲ್ಲರೂ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿದ್ರಲ್ಲ?
ಹೌದು, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ ಅವ್ರಿಗೆ ಇಬ್ಬರಿಗೂ.
ಹ್ಞೂ ಹ್ಞೂ ಹ್ಞೂ. ಆಗ ಏನಾದರೂ ಒಂದು ಸ್ವಲ್ಪ ಒಳ್ಳೆ ತಿಂಡಿಗಳೆಲ್ಲ.
ಸ್ನ್ಯಾಕ್ಸ್ಗಳು ಏನಾದ್ರು ಮಾಡೋದು.
ಹ್ಞೂ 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 ಹ್ಞೂ.
ಇದು ಊರ ಕಡೆ ತಿಂಡಿ ಎಲ್ಲ ಅಂತ.
Okay okay. So ಇದು ಇವಾಗ ಅಡುಗೆ ಇನ್ಚಾರ್ಜ್ ನೀವೇನೆ. ಮತ್ತೆ ಇನ್ನೇನು ನೀವು ಯಾವ ಥರ ನಿಮ್ಮ ಹಾಬೀಸ್ ಏನು, ಬಿಡುವಿನ ವೇಳೆಯಲ್ಲಿ ಏನು ಮಾಡ್ತೀರಮ್ಮ?
ಹಾಬೀಸ್ ಅಂದರೆ ನನಗೆ ಒಂದು ಸ್ವಲ್ಪ ನಮ್ಮ ತಂದೆಯಿಂದ ಬಂದಿರೋದು ಹಾಡುಗಳು ಕಲಿಯೋದು.
ಹ್ಞೂ ಹ್ಞೂ. Okay okay.
ಯಾರಾದರೂ ವಚನಗಳನ್ನ ಹಾಡ್ತಾಯಿದ್ರೆ ಅವ್ರ ಹತ್ರ ಹೋಗಿ ಹೇಳಿಸ್ಕೊಳ್ಳೋದು, ಈ ಥರ ಒಂದು ಸ್ವಲ್ಪ ನಂಗೆ ಹಾಬೀಸು.
ಹ್ಞೂ ಹ್ಞೂ ಹ್ಞೂ. ತುಂಬ ವಚನಗಳನ್ನು ಹಾಡನ್ನು ಕಲ್ತಿದ್ದೀರಾ?
ಕಲ್ತಿದ್ದೀನಿ.
ಹ್ಞೂ. ಮನೇಲೆಲ್ಲ ಹೇಳ್ತಾ ಇರ್ತೀರಾ?
ಒಬ್ಬಳೇ ನಾನು ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡ್ತೀನಿ.
ಓ, ಹೊಲಿತೀರಾ?
ಹೌದು,
ನಿಮಗೆ ನೀವೇ ಹೊಲ್ಕೊಳ್ಳೋದಾ ನಿಮ್ಮ ಡ್ರೆಸ್ ಅಂದರೆ ಬ್ಲೌಸ್ ಎಲ್ಲ?
ಬ್ಲೌಸು ಆಮೇಲೆ ಸೀರೆ ಫಾಲು ಈ ಥರ ಏನಾದ್ರು ಜಿಗ್ಜಾಗ್ ಈ ಥರ ಮಾಡುವಾಗ ರೆಕಾರ್ಡಿಂಗ್ ಹಾಕ್ಕೊಂಡು ನಾನೇ ಒಬ್ಬಳೇ ಹೇಳ್ಕೊತಾ ಇರ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹೌದಾ? ಏನೋ ಒಂದು ಆ್ಯಕ್ಟಿವ್ ಆಗಿರ್ತಾರೆ ಈಗಿನ ಯಾರನ್ನೇ ನೀವು ಮಾತಾಡಿ ಏನೋ ಒಂದು ಆ್ಯಕ್ಟಿವ್ ಆಗಿ ಏನೋ ಒಂದು ಎಂಗೇಜ್ ಆಗಿರಬೇಕು ಅಂತ ದೃಷ್ಟಿಯಲ್ಲಿ ಇರ್ತಾರೆ. ಓಕೆ. ಸೊ ಈಗ ವಚನ ಎಲ್ಲ ಹೇಳ್ತೀರಾ ಹಾಗಾದರೆ?
ಹೌದು, ಹೇಳ್ತೀನಿ.
ಹೌದಮ್ಮ. ಹಾಗಾದರೆ ನಮಗೋಸ್ಕರ ವೀಕ್ಷಕರಿಗೋಸ್ಕರ ಅದನ್ನು ನಾತ್ಕೊಳ್ತಾನೆ ಒಂದು ವಚನ ಹೇಳಿ ಅಮ್ಮ.
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ.
ತುಂಬ ಚೆನ್ನಾಗಿ ಹೇಳಿದ್ರಮ್ಮ. ಸಂಗೀತ ಕಲ್ತಿದ್ದೀರಾ?
ಹೌದು, ನಮ್ಮ ತಂದೆ ಸಂಗೀತಗಾರರು. ಅವ್ರು ಇವಾಗಿಲ್ಲ, ಅಂದರೆ ನಾವು ಚಿಕ್ಕವರಿದ್ದಾಗ ಹೇಳ್ಕೊಟ್ಟಿದ್ದಾರೆ.
ಓಕೆ. ಹಾಂ ಹಾಂ ಹಾಂ. ಹೌದಾ? ನಿಮ್ಮ ರಾಗ ನೋಡಿನೇ ಅನ್ಕೊಂಡೆ ನಿಮಗೆ ಏನದು ಸಂಗೀತದ ಏನದು ರಕ್ತದಲ್ಲೇ ಇದೆ ಅಂತ.
ಹೌದೌದು.
ಅಷ್ಟೊಂದು ರಾಗವಾಗಿ ಚೆನ್ನಾಗಿ ಹೇಳಿದ್ದೀರಾ, ತುಂಬ ಖುಷಿ ಆಯಿತು. ಇದು ಹಿಟ್ಟು ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಇಡಬೇಕಾಗತ್ತಾ ಅಥವಾ ಹಾಗೆ ಮಾಡ್ಬೋದು?
ಇಲ್ಲ ಇಲ್ಲ, ಹಾಗೆ ಮಾಡ್ಬೋದು. ಹ್ಞೂ ಹ್ಞೂ.
ಈಗ ಎಣ್ಣೆಯಲ್ಲಿ ಕರಿಯೋದೊಂದೇ ಬಾಕಿ ಅಲ್ವಾ?
ಹೌದು, ಪೌಡ್ರ್ ಕೊಡಿ. ಈಗ ಇದಕ್ಕೆ ಪೌಡ್ರ್ ಹಾಕ್ಕೊಂಡು ಇನ್ನೊಂದು ಸಲ.
ಓ, ಇದು ಲಾಸ್ಟಿಗೆ ಹಾಕೊಳ್ಳೋದಾ?
ಹೌದು ಹೌದು.
ಓಕೆ, ನಾನು ಸಹ ಯೋಚನೆ ಮಾಡ್ತಾ ಇದ್ದೆ ಇದೇನು ಹಿಟ್ಟು ಮಾಡಿದ್ರು ಅಂತ. ಓಕೆ, ಸೊ ಇದು ಒಂಥರ ಎಲ್ಲ ಏನದು ಬೇಳೆಗಳು ಹಾಕಿರೋದು ಒಂಥರ ಪರಿಮಳ ಬರುತ್ತೆ ಅಲ್ವಾ ಎಲ್ಲದ್ರದ್ದು?
ಹಾಂ, ಪರಿಮಳ ಬರುತ್ತೆ, ಎಲ್ಲ ಪ್ರೋಟೀನ್ ಇದು.
ಹಾಂ ಹಾಂ, ಕರೆಕ್ಟು. ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀರಾ, ಮೆಂತೆನೂ ತುಂಬ ಒಳ್ಳೆಯದು.
ಹೌದು ಹೌದು.
ಸೊ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಈ ಪೌಡರ್ ಮಾಡಿಟ್ಕೊಂಡ್ರೆ ಯಾವಾಗಲೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ. ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಕೋಬೋದು.
ಇಲ್ಲಿ ಯಾವಾಗಲೂ ಮಾಡ್ಕೋಬೋದು ಅಲ್ಲ?
ಹೌದು ಹೌದು, ನಾವು ಹಾಗೆ ಮಾಡೋದು.
ಹ್ಞೂ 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 ಇದನ್ನು ಮಾಡಿಟ್ಕೊಂಡ್ಬಿಡ್ತೀರಾ?
ಹೌದು. ಹ್ಞೂ ಹ್ಞೂ.
ಓಕೆ, ಹಿಟ್ಟು ರೆಡಿ ಮಾಡಿಕೊಂಡು ಇದನ್ನು ಹಾಕ್ಕೊಳ್ಳೋದು.
ಹೌದು
ಓಕೆ ಓಕೆ. ಸೊ ಮನೇಲಿ ಈಗ ಸಾರಿನ ಪುಡಿ ಅಂತ ಸಾಂಬಾರು ಪುಡಿ ಆ ಥರ ಎಲ್ಲ ನೀವೇ ಮಾಡೋದಾ?
ಹೌದು.
ರೆಡಿಮೇಡ್ ಯಾವುದೂ ತರಲ್ಲ?
ಇಲ್ಲ ಇಲ್ಲ, ತರಲ್ಲ.
ಹ್ಞೂ, ಓಕೆ ಓಕೆ. ಎಷ್ಟೇ ಹೇಳಿದರೂ ಆರೋಗ್ಯ ದೃಷ್ಟಿಯಿಂದ ಮತ್ತು ರುಚಿ ಮನೇಲಿ ಮಾಡಿದ್ದೇ.
ಹೌದು, ಮನೇಲಿ ಮಾಡಿದ್ದೇ ಒಳ್ಳೇದಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ. ಮತ್ತು ಬೇರೆ ಕಡೆ ಎಲ್ಲಾದರೂ ಪ್ರವಾಸ ಹೋಗೋದು ಆ ಥರ ಎಲ್ಲ ಇದೆಯಾ ಹಾಬೀಸ್? ಹೋಗ್ತೀರಾ?
ಹೋಗ್ತೀವಿ, ಫ್ರೆಂಡ್ಸ್ ಜೊತೆ ಹೋಗ್ತೀವಿ.
ಹ್ಞೂ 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 ಹ್ಞೂ. ತುಂಬ ಜನ ಫ್ರೆಂಡ್ಸ್ ಇದ್ದಾರಾ?
ನಂಗೆ ತುಂಬ ಜನ ಫ್ರೆಂಡ್ಸು.
ಹೌದಾ? ಓಕೆ. ಅಂದರೆ ನಿಮ್ಮೂರ ಕಡೆಯಿಂದನಾ ಅಥವಾ ಇಲ್ಲಿನವರೇ?
ಇಲ್ಲ, ಹಾಗೇನಿಲ್ಲ, ಎಲ್ಲ ಕಡೆ, ಬೆಂಗಳೂರು, ನಮ್ಮೂರ ಕಡೆಯವರು.
ಹ್ಞೂ. ಅಂದರೆ ಹೀಗೆ ಎಲ್ಲಾದರೂ ಸಂಘ ಸಂಸ್ಥೆ ಅಂತೆಲ್ಲ ಹೋಗ?
ಸಂಘಗಳು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ, ಮಹಿಳಾ ಮಂಡಳಿ ಆ ಥರ ಎಲ್ಲ.
ಹೌದು, ಸ್ತ್ರೀ ಶಕ್ತಿ ಸಂಘ.
ಓ, ಅದರಲ್ಲೆಲ್ಲ ಸದಸ್ಯ ಆಗಿದ್ದೀರಾ?
ಹೌದು ಹೌದು.
Okay okay. ಅಲ್ಲ, ಆ ಥರ ಇರಬೇಕು. ನೀವು ಹೇಳ್ದಾಗೆ ಸುಮ್ಮನೆ ಇದ್ರು ಬಿಟ್ಟರೆ ಮನೇಲಿ ಏನು ಒಂದು ಅಡುಗೆ ಮಾಡ್ಕೊಂಡಿರೋದು ಸ್ವಲ್ಪ ಬೇಜಾರು ಅನ್ಸ್ಬಿಡುತ್ತೆ.
ಹ್ಞೂ. ಆಮೇಲೆ ನಾಲ್ಕು ಜನ ಎಲ್ಲ ಫ್ರೆಂಡ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿಲ್ದದ್ದು ನಮಗೆ ತಿಳಿಸ್ತಾರೆ, ನಮಗೆ ತಿಳಿದಿದ್ದು ಅವ್ರಿಗೆ ತಿಳಿಸ್ತೀವಿ.
ಹ್ಞೂ ಹ್ಞೂ. ಹೌದು ಹೌದು. ಮತ್ತು ಈ ಥರ ಖಾನಾವಳಿ ಎಲ್ಲ ನೋಡ್ತೀರಾ BASAVA TV?
ಓ, ನಾವು ಪ್ರತಿದಿನ ನೋಡ್ತೀವಿ, ಅದರ ಪ್ರೋಗ್ರಾಮ್ ಎಲ್ಲ ಪ್ರತಿದಿನ ನೋಡ್ತಾ ಇರ್ತೀವಿ.
ಹೌದಾ? ಬಸವ ವಾಹಿನಿಯಲ್ಲಿ ಎಲ್ಲ ಬೇರೆ ಕಾರ್ಯಕ್ರಮ ನೋಡಿದ್ದೀರಾ?
1:30ಗೆ ಅಡುಗೆ ಟೈಮ್ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ.
ಹೌದಾ? ಓಕೆ. ಸೊ ಕಲ್ತಿದ್ದೀರಾ ಖಾನಾವಳಿದು ರೆಸಿಪಿ ಎಲ್ಲ?
ಹೌದೌದು. ಹಾಂ,
ಇವತ್ತು ನೀವೇ ಖಾನಾವಳಿಯಲ್ಲಿ ಇದ್ದೀರಾ, ಏನನ್ಸುತ್ತೆ?
ನಮಗೂ ಆಸೆ ಇತ್ತು ಬಂದು ನಾವು ಒಂದಿನ ಮಾಡಬೇಕು ಅಂತ.
ಹಾಂ ಹಾಂ.
ನಮ್ಮ ಫ್ರೆಂಡ್ ಅನ್ಸೂಯ ಇದಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ. ಹೌದಾ? Okay okay.
ಇದು ಎಣ್ಣೆ ಕಾಯಿಸ್ಕೊಳ್ಳೋಣ.
ಹಾಂ, ಓಕೆ, ಒಲೆ ಹಚ್ಕೊಂಬಿಡಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕಾ?
ಹ್ಞೂ,
ಹ್ಞೂ ಹ್ಞೂ
ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂಡು
ಹ್ಞೂ ಹ್ಞೂ ಹ್ಞೂ.
ಸೊ ಈಗ ಅಕ್ಕಿ ತರಿ ತೊಗೊಂಡ್ರಲ್ಲ, ಹೀಗೆ ಬೇರೆ ಪದಾರ್ಥ ಯೂಸ್ ಮಾಡಿ ಈ ಥರ ವಡೆ ಮಾಡ್ಬೋದಾ? ಎಲ್ಲ ಅಂದರೆ ಈಗ ಈರುಳ್ಳಿ, ಶುಂಠಿ, ಹಸಿಮೆಣಸು, ಅಕ್ಕಿ ತರಿ ಬದಲು ಬೇರೆ ಏನಾದರೂ ಹಾಕ್ಬೋದಾ?
ಬದಲು ಅಂದರೆ ನಾವು ಇದು ಕಡಲೆಬೇಳೆ ಒಡೆದು ಅದು ಆ ಥರ ಮಾಡ್ತೀವಿ.
ಹ್ಞೂ ಹ್ಞೂ ಇದರಲ್ಲೇ ಅಂತ ವೇರಿಯೇಷನ್ಸ್ ಇಲ್ಲ, ಬೇರೆ ವಡೆಗಳನ್ನು ಮಾಡ್ತೀರಾ?
ಇಲ್ಲ, ಇನ್ನೊಂದು ಥರ ನಾವು ಹಾಲ್ಗರ್ಗೆ ಅಂತ ಮಾಡ್ತೀವಿ, ಅದು ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ವಡೆನಾದು?
ವಡೆ ಅಲ್ಲ, ಅದು ಕೋಡ್ಬಳೆ ಥರ.
Okay okay okay.
ಅದು ಹಾಲು ಕೋಡ್ಬಳೆ, ಇದು ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ.
ಓ, ಹಾಲು ಹಾಕ್ತೀರಾ ಅದಕ್ಕೆ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಓಕೆ. ಸೊ ಇದು ಸಣ್ಣ ಸಣ್ಣ ವಡೆ ಮಾಡ್ಕೊಳ್ಳೋದಾ?
ಹ್ಞೂ ಸಣ್ಣ ಸಣ್ಣ.
ಓಕೆ. ಇದು ಒಮ್ಮೆ ಮಾಡಿದರೆ ಎಷ್ಟು ದಿನ ಇಡ್ಬೋದಮ್ಮ?
ಬಿಸಿ ಬಿಸಿ ತಿಂದರೆ ಚೆನ್ನಾಗಿ, ಬೇಕು ಬೇಕಾದರೆ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು.
ಹ್ಞೂ ನೀವು ಹೇಳೋದು ತುಂಬ ದಿನ ಇಟ್ಕೋಬೇಡಿ, ಫ್ರೆಶ್ ಆಗಿ ಮಾಡಿ ತಿನ್ನಿ ಅಂತ, ಎಲ್ಲದಕ್ಕೂ ಒಳ್ಳೇದು ಅಂತ.
ಇಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಯಾವ ಬೇಕಾದರೂ ಅವು ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ, ಒಳ್ಳೇದೇ ಬಿಡಿ. ಮಾಡಿಟ್ಕೊಂಡು ತಣ್ಣಗಾದ್ಮೇಲೆ ರುಚಿ ಕಡಿಮೆ ಇರುತ್ತೆ ಅಥವಾ ಒಳ್ಳೇದು ಅಲ್ಲ, ಅದಕ್ಕೆ ಫ್ರೆಶ್ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಓಕೆ. ಹ್ಞೂ ಹ್ಞೂ ಬಿಸಿ ಇದೆ.
ಸರಿ, ಎಣ್ಣೆ ಕಾದಿದೆ.
ಓಕೆ. ಈ ಕಡಲೆಬೇಳೆ ವಡೆ ಅಂದ್ರಲ್ಲ, ಅದಕ್ಕೆ ಅದೇ ರೀತಿ ಅಷ್ಟೇ ದಪ್ಪ ಥಿಕ್ನೆಸ್ ಅಷ್ಟೇ ಮಾಡ್ಕೊಳ್ಳೋದಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಮ್ಮ, ನೀವು ನಿಮ್ಮ ತಂದೆ ಬಗ್ಗೆ ಹೇಳ್ತಾ ಇದ್ರಿ ಸಂಗೀತ ಕಲ್ತಿದ್ದು ಅಂತ.
ಹಾಂ.
ಅಂದರೆ ಅವ್ರೇನದು ಸಂಗೀತ ಟೀಚರ್ ಆಗಿದ್ರಾ?
ಇಲ್ಲ, ಅವರು ಸಂಗೀತ ಅವರು ಗುರುಗಳ ಮುಖಾಂತರ ಯಾವತ್ತೂ ಕಲ್ತಿಲ್ಲ ಅವರು.
ಹ್ಞೂ ಹ್ಞೂ
ಅವರು ವ್ಯವಸಾಯ ಮಾಡ್ತಾಯಿದ್ರು.
ಓಕೆ.
ತಾವೇ ಸ್ವಂತ ಚಿಕ್ಕವರು ಇದ್ದಾನಿಂದನೂ ಹೊಲಗಳಲ್ಲಿ ತಟ್ಟೆ ಬಾರಿಸ್ಕೊಂಡು ಕಲಿಯೋದು, ಈ ಥರನೇ ಸ್ವಂತವಾಗಿ ಕಲ್ತಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಹಾಡೋದು ಇತ್ತು, ತಬಲಾ, ವೀಣೆ ಎಲ್ಲ ಇತ್ತು ನಮ್ಮ ಮನೆಯಲ್ಲಿ.
ಓ, ಇನ್ಸ್ಟ್ರೂಮೆಂಟ್ಸು ಗೊತ್ತಿತ್ತು. ಹಾಂ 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 ಹಾಂ. ನಿಮಗೆ ಸಹ ಬರುತ್ತಾ ಯಾವುದಾದ್ರೂ ಇನ್ಸ್ಟ್ರೂಮೆಂಟ್ಸು?
ನಂಗೆ ತಂಬೂರಿ ಬಾರಿಸ್ತಿದ್ವಿ, ಹಾರ್ಮೋನಿಯಮ್.
ಓಕೆ, ತಂದೆನೇ ಕಲ್ಸ್ಕೊಟ್ಟಿದ್ದಾ?
ಹಾಂ ಹೌದು.
ಓಕೆ, ಯಾವುದೇ ಗುರುಗಳಿಲ್ಲದೆ ತಂದೆ ಕಲ್ತು ಬಿಟ್ಟು ಇವಾಗ ತಂದೆನೇ ನಿಮಗೆ ಗುರುವಾಗಿ ಎಲ್ಲ ಕಲ್ತಿದ್ದೀರಾ.
ಹ್ಞೂ ಹೌದು ಹೌದು.
ಓಕೆ, ನಿಮ್ಮ ಮಗನ್ನೂ ಎಲ್ಲ ಸಂಗೀತ ಗೊತ್ತಾ?
ಕೇಳ್ತಾನೆ, ಇಂಟ್ರೆಸ್ಟ್ ಇದೆ ಅಂದರೆ ಕೇಳ್ತಾನೆ ಅಷ್ಟೇ, ಟೈಮ್ ಇಲ್ಲ ಅವ್ರಿಗೆ.
ಹ್ಞೂ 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 ಹೌದೌದು. ಈಗಿನವ್ರಿಗೆ ಸ್ವಲ್ಪ ಏನು ಉದ್ಯೋಗ ಅಂತ ಹೋಗೋದ್ರಿಂದ 2 ದಿನ ಟೈಮ್ ಇದ್ದಾಗ ಬೇರೆ ಕೆಲಸಗಳು ಮಾಡ್ಕೋತಾರೆ, ಇದಕ್ಕೆಲ್ಲ ಜಾಸ್ತಿ ಅವಕಾಶ ಇರಲ್ಲ.
ಹೌದು. ಹ್ಞೂ
ಹ್ಞೂ ಸಿಮ್ಮಲ್ಲೇ ಮಾಡಬೇಕಾಗತ್ತಾ?
ಹೌದು, ಬೇಯ್ಬೇಕಲ್ಲ ಅದು ಅಕ್ಕಿ ತರಿ ಸ್ವಲ್ಪ.
ಹ್ಞೂ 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 ಹೌದೌದು.
ಸೊಸೆ ಕೂಚಿಪುಡಿ ಡ್ಯಾನ್ಸರ್ ಅವಳು.
ಹೌದಾ?
ಹೌದು.
Okay okay.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಂದರೆ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾರಾ?
ಕೊಡ್ತಿಲ್ಲ, ಸುಮ್ಮನೆ ಅವಳು ಹಾಬಿಗೋಸ್ಕರ ಕಲ್ತಿದ್ದಾಳೆ.
ಹ್ಞೂ ಓಕೆ, ಈಗ ಸಹ ಮುಂದುವರ್ಸಿದಾರಾ?
ಇಲ್ಲ, ನಾನು ಮುಂದುವರ್ಸು ಅಂತ ಹೇಳ್ತಾ ಇದ್ದೀನಿ, ಟೈಮ್ ಇಲ್ಲ ಅಂತಾಳೆ.
ಹ್ಞೂ ಹ್ಞೂ ಹೌದಾ?
ಹಾಂ,
ಹ್ಞೂ ಅತ್ತೆನೇ ಸಪೋರ್ಟ್ ಕೊಟ್ಟ ಮೇಲೆ ಮುಂದುವರಿಸ್ಬೋದಲ್ವಾ?
ಇನ್ನೂ ರೀಸೆಂಟಾಗಿ ಬಂದಿದ್ದಾಳೆ,
ಹೌದಾ? ಎಷ್ಟು ಸಮಯ ಆಯಿತು ಮದುವೆ ಆಗಿ?
2 ತಿಂಗಳಾಯಿತು.
ಓಕೆ, ಇನ್ನೂ ಬಂದಿದ್ದಷ್ಟೇ ಅಲ್ಲ, ಸ್ವಲ್ಪ ಸೆಟ್ಲ್ ಆಗಲಿ.
ಹಾಂ, ಸೆಟ್ಲ್ ಆಗಬೇಕು.
ಎಲ್ಲಿ ಅವ್ರ ಮನೆಯಲ್ಲಿ?
ಊರು ಬನವಾಸಿ, ಉತ್ತರ ಕನ್ನಡ.
ಉತ್ತರ ಕರ್ನಾಟಕ.
ಹ್ಞೂ ಹ್ಞೂ Banavasi.
Okay okay. ಹ್ಞೂ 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 ಆಗಿದೆಯಮ್ಮ?
ಹಾಂ, ರೆಡಿಯಾಗಿದೆ.
ಓಕೆ.
ಬ್ರೌನ್ ಬಣ್ಣ ಬಂದಿದೆ.
ಹಾಂ ಹಾಂ ಹಾಂ.
ಹಾಂ,
ಇದರಲ್ಲೇ ತೆಗೆದ್ಬಿಡಿ. ಸ್ವಲ್ಪ ಎಣ್ಣೆ ತಿಂಡಿ ತಿನ್ನಬೇಕು, ಆದರೆ ಸ್ವಲ್ಪ ಎಣ್ಣೆ ಕಡಿಮೆ ಆಗಲಿ ಅಂತ ಟಿಶ್ಯೂ ಪೇಪರ್ ಹಾಕೊಂಡ್ಬಿಡೋಣ ಅಲ್ವಾ?
ಕಡಿಮೆ. ಹೌದೌದು, ನಾವು ಹೀಗೆ ಮಾಡೋದು ಮನೆಯಲ್ಲಿ,
ಹೌದಾ? ಹ್ಞೂ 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 ಕರ್ದಿದ್ದು ತಿಂಡಿ ಬಿಡೋದಕ್ಕಾಗಲ್ಲ, ತಿನ್ನಬೇಕು, ಆದರೆ ಸ್ವಲ್ಪ ಲಿಮಿಟಲ್ಲಿ ತಿಂದರೆ ಒಳ್ಳೆಯದು ಅಂತ.
ಒಳ್ಳೆಯದು ಅಂತ ಆರೋಗ್ಯ ದೃಷ್ಟಿಯಿಂದ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ ಚೆನ್ನಾಗಿ ಕಲರ್ ಬಂದಿದೆ, ಶೇಪ್ ಕೂಡ ಚೆನ್ನಾಗಿದೆ. ಆಫ್ ಮಾಡಿಬಿಡಿ, ಆಗಿದೆ ಅಲ್ಲ?
ಹೌದು.
ಹ್ಞೂ ಹ್ಞೂ ಸೊ ನೀವು ಆಗ ಮಾಡಿದ ತೊಂಡೆಕಾಯಿ ಚಟ್ನಿ ರೆಡಿ ಇದೆ.
ತೊಂಡೆಕಾಯಿ ಚಟ್ನಿ ಇದಕ್ಕೆ ಸರ್ವ್ ಮಾಡಿಕೊಡ್ತೀನಿ, ಟೇಸ್ಟ್ ನೋಡಿ.
ಓಕೆ, ಸರಿ. ಓಕೆ, ಅಕ್ಕಿ ತರಿ ವಡೆ ಮತ್ತು ತೊಂಡೆಕಾಯಿ ಚಟ್ನಿ ಉತ್ತರ ಕರ್ನಾಟಕ ಶೈಲಿದು.
ತೊಂಡೆಕಾಯಿ ಚಟ್ನಿ.
ವಾ, ಬಿಸಿ ಬಿಸಿ ಇದೆ. ಸ್ವಲ್ಪ ಮೇಲ್ಗಡೆ ಏನದು ಕ್ರಿಸ್ಪಿ ಆಗಿದೆ, ಒಳಗಡೆ ಸಾಫ್ಟ್ ಬಂದಿದೆ.
ಹೌದು.
ಒಂಥರ ಏನದು ಕೆಲವು ಟೈಮು ಈ ಥರ ಇದ್ರೆ ಚೆನ್ನಾಗಿರುತ್ತೆ, ಬಾಯಿಗೆ ಹಾಕೊಂಡಾಗ ಕ್ರಿಸ್ಪಿ ಇರಬೇಕು.
ಬಿಸಿ ಇದೆ,
ಹಾಂ, ಇರಲಿ ಇರಲಿ, ಬಿಸಿ ಬಿಸಿನೇ ಚೆನ್ನಾಗಿರುತ್ತೆ ಬಿಡಿ. ನಿಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಳೋದಾದರೆ ಭಾರಿ ಚಲೋ ಐತ್ರಿ, ಚಲೋ ಐತ್ರಿ ಇದು.
ಚಲೋ ಐತಾನೆ ರೀ?
ನೀವು ಮಾಡಿದಿಷ್ಟು ನಾನೇ ತಿನ್ಬಿಡ್ಬೋದು, ಅಷ್ಟೊಂದು ಸೂಪರಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ.
ಆಯಿತು, ತಿನ್ನಿ.
ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ನು ತೊಂಡೆಕಾಯಿ ಚಟ್ನಿ, ತುಂಬ ರುಚಿಯಾಗಿದೆ ಅಮ್ಮ.
ತೊಂಡೆಕಾಯಿ ಚಟ್ನಿ.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಅಕ್ಕಿ ತರಿ ವಡಿ ಮತ್ತು ತೊಂಡೆಕಾಯಿ ಚಟ್ನಿ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿದೆ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ತಮಗೂ ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ತೊಂಡೆಕಾಯಿ ಚಟ್ನಿ ಮತ್ತು ಅಕ್ಕಿ ತರಿ ವಡಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.